ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಮತ್ತು ಆದಿ ಇಬ್ಬರ ಬಗ್ಗೆ ಗುಲ್ಲೆಬ್ಬಿರೋ ವಿಷಯ ನಿಜವಾಗ್ಲೂ ಕೂಡ ಆದಿ ಮನಸ್ಸನ್ನು ಕಾಸಿ ಮಾಡ್ತಾ. ಆದರೆ ಇನ್ನೂ ಕೂಡ ಭಾಗ್ಯಗೆ ಈ ಒಂದು ವಿಷಯದ ಬಗ್ಗೆ ಯಾವುದೇ ರೀತಿ ಸುಳಿವು ಕೂಡ ಇಲ್ಲ. ಇದರ ನಡುವೆ ಪೂಜಾಗೆ ಆಕ್ಸಿಡೆಂಟ್ ಆಗಿದೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ಮತ್ತು ಆದಿ ಇಬ್ಬರ ನಡುವೆ ಏನು ನಡೀತಿದೆ ಸಮಥಿಂಗ್ ಅಂತ ಹೇಳಿ ಎಲ್ಲರೂ ಕೂಡ ಮಾತನಾಡ್ಕೋತಿದ್ದಾರೆ. ಅದಕ್ಕೆ ಸರಿಯಾಗಿ ಶ್ರೇಷ್ಠ ಕೂಡ ಒಂದು ಫೋಟೋವನ್ನು ತೋರಿಸ್ತಾಳೆ. ಅವಳಿಗೆ ತುಂಬ ಚೆನ್ನಾಗಿ ಗೊತ್ತು ಆದಿ ಭಾಗ್ಯನ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಿದ್ದದ್ದು. ಅದೇ ಒಂದು ಫೋಟೋ ಕ್ಲಿಪ್ಪನ್ನು ತಗೊಂಡಿದ್ದೆ. ಅದಕ್ಕೆ ಇನ್ನೊಂದಷ್ಟು ಇನ್ನೇನೋ ಇದೆ ಅನ್ನೋ ರೀತಿಯಲ್ಲಿ ಬೆರೆಸಿ ತಾನೇ ಫೋಟೋ ತೆಗೆದು ಬೇರೆ ಯಾರೋ ನನಗೆ ಕಳಿಸಿದ್ರು ಅನ್ನೋ ರೀತಿಯಲ್ಲಿ ಆ ಫೋಟೋವನ್ನು ತೋರಿಸ್ತಾರೆ. ಆ ಫೋಟೋನ ನೋಡ್ತಿದ್ದಾಗೆ ಇಲ್ಲಿವರೆಗೂ ಮಾತಾಡ್ತಿದ್ದವರು ಇನ್ನಷ್ಟು ರೆಕ್ಕೆ ಪುಕ್ಕ ಹಾಕಿ ಮಾತನಾಡೋಕೆ ಶುರು ಮಾಡ್ತಾರೆ. ಇಲ್ಲಿ ಆದಿ ಸರ್ ಭಾಗ್ಯವನ್ನ ಪಿಕ್ ಮಾಡೋದು, ಡ್ರಾಪ್ ಮಾಡೋದು, ಇವತ್ತು ಇಬ್ಬರು ಕೂಡ ಸರಿಯಾದ ಟೈಮಲ್ಲೇ ಕೈ ಕೊಟ್ಟಿದ್ದಾರೆ. ಇಬ್ಬರು ಕೂಡ ಇಲ್ಲಿ ಬಂದಿಲ್ಲ, ಅಲ್ಲಿ ಆಫೀಸ್ಗೂ ಕೂಡ ಆದಿ ಸರ್ ಹೋಗಿಲ್ವಂತ, ಇಬ್ಬರು ಎಲ್ಲೋ ಹೋಗಿರ್ಬೋದು ಅನ್ನೋ ರೀತಿಯಲ್ಲಿ ಮಾತನಾಡ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಆಗಂತೂ ಏನಪ್ಪಾ ಇದು, ನಾನು ಒಂದು ಕತೆ ಕಟ್ಟೋಣ ಅನ್ಕೊಂಡ್ರೆ ಇಲ್ಲಿರೋರು ಆಲ್ರೆಡಿ ಪಾರ್ಟ್ 1, ಪಾರ್ಟ್ 2, ಪಾರ್ಟ್ 3 ಎಲ್ಲಾನು ಕೂಡ ಮಾಡ್ತಿದ್ದಾರೆ. ಭಾಗ್ಯ ನಿನ್ನ ಕತೆ ಮುಗೀತು ಬಿಡು ಅಂತ ಅನ್ಕೊಂಡಿದ್ದೆ. ಆದೀಶ್ವರ್ ಆಫೀಸ್ಗೆ ಶ್ರೇಷ್ಠ ಹೋಗ್ತಾರೆ. ಇಲ್ಲಿ ತಾಂಡವ ಶ್ರೇಷ್ಠ ಬರ್ತಿದ್ದಾಗೆ ಇನ್ನೇನು ಮಾಡೋಕೆ ಬಂದು ನನ್ನ ಮರ್ಯಾದೆ ತೆಗಿತಾಳೆ, ಜಗಳ ಮಾಡ್ತಾಳೆ ಅಂತ ಅನ್ಕೊಂಡಿದ್ದೆ. ಯಾಕೆ ಬಂದೆ ನೀನು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ನನಗೇನು ಮಾಡೋ ಕೆಲಸ ಇಲ್ಲ ಅಂತ ಅನ್ಕೊಂಡಿದ್ಯಾ ತಾಂಡವ್? ನಾನೆಲ್ಲಿಗೆ ಬಂದಿರೋದು ನಿನ್ನ ಜೊತೆ ಜಗಳ ಮಾಡಿ ಮಾತಾಡೋಕಲ್ಲ. ನನಗೂ ಕೂಡ ನಂದೇ ಆದ ರೆಸ್ಪೆಕ್ಟ್ ಇದೆ. ಸುಮ್ಮನೆ ವಿನಾಕಾರಣ ಇಲ್ಲಿ ಬಂದಿಲ್ಲ ಜಗಳ ಮಾಡೋಕ್ಕೆ ತಲೆ ಕೆಟ್ಟಿಲ್ಲ ನನಗೆ. ನಾನು ಕೂಡ ಇದೇ ಒಂದು ಕಂಪ್ನಿಗೆ ಸೇರಿದಾಗೆ ಟ್ರಸ್ಟಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂದಮೇಲೆ ನನಗೂ ಕೂಡ ಸಾಕಷ್ಟು ರೀತಿಯ ಕೆಲಸಗಳಿರ್ತವೆ. ನಿಜ ಹೇಳಬೇಕು ಅಂದರೆ ನಾನಿವತ್ತು ಬಂದಿದ್ದೆ ನಿಮ್ಮ ಆದಿ ಬ್ರೋನ ಭೇಟಿ ಮಾಡೋದಕ್ಕೆ. ಹೌದು, ನಿಮ್ಮ ಆದಿ ಬ್ರೋ ಜೊತೆ ನಾನು ಮಾತಾಡು ಅಂತ ಹೇಳಿದ್ನಲ್ವ, ನಾವು ಕೂಡ ಟ್ರಿಪ್ಗೆ ಹೋಗೋ ವಿಷಯ ನೀನು ಮಾತಾಡಿದ್ಯಾ ಅಂತ ಹೇಳಿ ಶ್ರೇಷ್ಠ ಕೇಳ್ತಾಳೆ. ತಾಂಡವಂದ ಮೌನ ಒಂದಷ್ಟೇ ಉತ್ತರ ಬರುತ್ತೆ. ನಂಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ನೀನು ಕೇಳೋದಿಲ್ಲ ಅಂತ, ಅದಕ್ಕೋಸ್ಕರನೇ ನಾನೇ ಬಂದಿದ್ದೀನಿ ಅಂತ ಹೇಳಿ ಶ್ರೇಷ್ಠ ತಾಂಡವ್ ಮಾತನ್ನು ಕೂಡ ಕೇಳ್ದೆ ಆದಿ ಅವರ ಒಂದು ಕ್ಯಾಬಿನ್ಗೆ ಹೋಗೇ ಬಿಡ್ತಾರೆ. ಹೋ ಶ್ರೇಷ್ಠ ಅವರು ಏನು ತಾಂಡವ್ ಬ್ರೋ ಜೊತೆ ಮಾತಾಡ್ಕೊಂಡು ಹೋಗೋಣ ಅಂತ ಬಂದ್ರ ಅಂತ ಹೇಳಿದಾಗ, ಇಲ್ಲ ನಿಮ್ಮ ಹತ್ರ ಮಾತಾಡಬೇಕು ಅಂತಾನೆ ಬಂದಿದ್ದು, ಇದು ನಿಜ ಹೇಳಬೇಕು ಅಂದರೆ ಅಫಿಷಿಯಲ್ ಅಲ್ಲ ಪರ್ಸ್ನಲ್ ಅಂತಾನೆ ತಗೋಬೋದು ಅಂತ ಹೇಳ್ತಾರೆ. ಏನು ವಿಷಯ ಅಂತದ್ದು ಅಂದಾಗ, ಇಲ್ಲಿ ಸ್ಕೂಲ್ನಲ್ಲಿ ನಿಮ್ಮ ಮತ್ತು ಭಾಗ್ಯ ಬಗ್ಗೆ ಇಲ್ದಿರ್ತಕ್ಕಂಥ ಸಂಬಂಧ ಇದೆ ಅಂತ ಹೇಳಿ ಮಾತನಾಡ್ತಿದ್ದಾರೆ. ನಿಜವಾಗ್ಲೂ ಅದನ್ನೆಲ್ಲ ಕೇಳಿ ತುಂಬ ಬೇಜಾರಾಯಿತು. ಅದೇ ಕಾರಣಕ್ಕೆ ಆ ಒಂದು ವಿಷಯವನ್ನು ನಿಮ್ಮ ಹತ್ರ ಹೇಳಬೇಕು ಅಂತಾನೆ ಬಂದೆ. ಇದು ನಿಮಗೆ ತುಂಬಾ ಎಫೆಕ್ಟ್ ಆಗುತ್ತೆ, ಬಟ್ ಅದಕ್ಕಿಂತ ಜಾಸ್ತಿ ಭಾಗ್ಯಗೆ ಎಫೆಕ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಈ ಒಂದು ವಿಷಯ ಭಾಗ್ಯ ಗೊತ್ತಿದ್ಯಾ ಅಂತ ಆದೀಶ್ವರ್ ಕೇಳಿದಾಗ, ಇಲ್ಲ ಭಾಗ್ಯ ಗೊತ್ತಿಲ್ಲ ಅಂದಾಗ, ನಿಜವಾಗ್ಲೂ ಈ ರೀತಿ ಎಲ್ಲ ಮಾತನಾಡ್ತಾರೆ, ಈ ರೀತಿ ಸಂಬಂಧ ಕಲ್ಪಿಸೋದು ಏನಾಗಿದೆ ಈ ಜನಗಳಿಗೆ, ಇಷ್ಟು ಅಸಹ್ಯವಾಗಿ ಮಾತನಾಡೋದು ಅಂದರೆ ಏನು ಅರ್ಥ ಅಂತ ಆದಿ ಹೇಳ್ತಿದ್ದಾರೆ. ಇದಕ್ಕೆಲ್ಲ ಪರಿಹಾರ ಒಂದೇ ಅಂದರೆ ನೀವು ಭಾಗ್ಯದಿಂದ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕಾಗತ್ತೆ ಅಂದಾಗ, ಖಂಡಿತ ಇನ್ನು ಮುಂದೆ ಯಾವುದೇ ಕಾರಣಕ್ಕೂ ನಾನು ಅವ್ರ ಜೊತೆ ಕ್ಲೋಸ್ ಆಗಿ ಬಿಹೇವ್ ಮಾಡೋದಿಲ್ಲ, ಖಂಡಿತ ನನ್ನಿಂದ ಭಾಗ್ಯ ಅವ್ರಿಗೆ ತೊಂದರೆ ಆಗೋದು ನನಗಿಷ್ಟ ಇಲ್ಲ, ಖಂಡಿತ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀನಿ ಅಂತ ಹೇಳ್ತಾರೆ. ಜೊತೆಗೆ ನೀವೀಗ ಟ್ರಿಪ್ಪಿಗೆ ಬೇರೆ ಹೋಗ್ತಿದ್ರ ಅಲ್ವಾ ಅಂದಾಗ, ಅಂದಮೇಲೆ ಟ್ರಿಪ್ಪನ್ನು ಕ್ಯಾನ್ಸಲ್ ಮಾಡಿಬಿಡ್ತೀನಿ ಬಿಡಿ ಅಂತ ಆದಿ ಹೇಳಿದಕ್ಕೆ, ಟ್ರಿಪ್ಪನ್ನು ಕ್ಯಾನ್ಸಲ್ ಮಾಡೋಕೆ ಅಂತ ಅಲ್ಲ ನಾನು ಇಲ್ಲಿ ಬಂದಿದ್ದು, ನನ್ನ ಉದ್ದೇಶನೇ ಬೇರೆ ಇದೆ ಅಂತ ಅಂದ್ಕೊಂಡಿದ್ದೆ ಶ್ರೇಷ್ಠ. ಟ್ರಿಪ್ಪನ್ನು ಕ್ಯಾನ್ಸಲ್ ಮಾಡಬೇಡಿ ನೀವು, ಟ್ರಿಪ್ಪನ್ನು ಕ್ಯಾನ್ಸಲ್ ಮಾಡೋದ್ರಿಂದ ಏನೂ ಪ್ರಯೋಜನ ಆಗೋದಿಲ್ಲ. ನಮ್ಮನ್ನು ಕೂಡ ಕರ್ಕೊಂಡು ಹೋಗಿ ನನ್ನ ತಾಂಡವನ, ಆಗ ಅಫಿಷಿಯಲ್ ಟ್ರಿಪ್ ಅಂತ ಆಗತ್ತೆ, ಯಾರು ಕೂಡ ಏನು ಮಾತಾಡ್ಕೊಳ್ಳೋದಿಲ್ಲ ಅಂತ ಹೇಳಿದಾಗ, ಹೌದು ನಿಜವಾಗ್ಲೂ ನಿಮ್ಗೆ ಎಷ್ಟು thanks ಹೇಳಿದ್ರು ಸಾಲದು, ನಮಗೋಸ್ಕರ ನೀವು ಕೂಡ ಬರ್ತೀನಿ ಅಂತಿದ್ದಾರೆ, ಖಂಡಿತವಾಗ್ಲೂ ಇನ್ನು ಮುಂದೆ ಇದನ್ನು ಅಫಿಷಿಯಲ್ ಟ್ರಿಪ್ ಅಂತಾನೆ ಮಾಡಿಬಿಡೋಣ ಅಂತ ಅದೇ ಹೇಳ್ತಾರೆ. ಆದರೂ ಕೂಡ ಟ್ರಿಪ್ಪಿಂದ ಬಂದಮೇಲೂ ಕೂಡ ಮಾತನಾಡ್ಬಹುದಲ್ವಾ, ಮಾತನಾಡದೆ ಸುಮ್ಮನಿರ್ತಾರೆ ಅಂದರೆ ಖಂಡಿತ ಅದನ್ನು ನಂಬಲಿಕ್ಕೆ ನನ್ನಿಂದ ಸಾಧ್ಯ ಆಗ್ತಿಲ್ಲ ಅಂತ ಅದೇ ಹೇಳಿದಾಗ ಖಂಡಿತ ಮಾತಾಡ್ತಾರೆ. ಅದಕ್ಕಿರೋದೇ ಎರಡೇ ಎರಡು ಹಾದಿ, ಒಂದು ಭಾಗ್ಯನ ಕೆಲಸದಿಂದ ತೆಗೆಯೋದು, ಇನ್ನೊಂದು ಭಾಗ್ಯದಿಂದ ನೀವು ಡಿಸ್ಟೆನ್ಸ್ ಮೇಂಟೈನ್ ಮಾಡೋದು ಅಂತ ಶ್ರೇಷ್ಠ ಹೇಳೋದಕ್ಕೆ ಇಲ್ಲಿ ಅದು ಯಾವುದೇ ಕಾರಣಕ್ಕೂ ಕೆಲಸದಿಂದ ಅಂತೂ ತೆಗೆಯೋಕೆ ಸಾಧ್ಯ ಇಲ್ಲ, ಇನ್ನು ಮುಂದೆ ನಾನು ಅವ್ರ ಜೊತೆ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತೀನಿ ಅಂತ ಹೇಳ್ತಾರೆ. ಸರಿಯಾ ಆಯಿತು ಅಂತ ಹೇಳಿದೆ. ಶ್ರೇಷ್ಠ ತನ್ನ ಕೆಲಸ ಆಯಿತು ಅಂದ್ಕೊಂಡಿದ್ದೆ, ಖುಷಿಯಿಂದ ಮನೆಗೆ ಬರ್ತಿದ್ದಾಳೆ. ಬಟ್ ಇತ್ತ ಕಡೆ ಆದಿ ಮನೆಗೆ ಹೋಗ್ತಿದ್ದಾಗೆ ತುಂಬ ಯೋಚನೆ ಮಾಡ್ತಿದ್ದಾರೆ, ಏನಪ್ಪ ಅದು ಭಾಗ್ಯ ಅಂತ ಅವ್ರ ಬಗ್ಗೆ ಈ ರೀತಿ ಎಲ್ಲ ಮಾತಾಡ್ತಾರಲ್ಲ ಜನ, ಏನು ಮಾಡಬೇಕು ಅಂತ ಹೇಳಿ ಅನ್ಕೋತಿದ್ದಾರೆ. ಇಲ್ಲ, ಭಾಗ್ಯನ ಕೆಲಸದಿಂದ ಅಂತೂ ತೆಗಿಯೋಕ್ಕಾಗೋದಿಲ್ಲ, ನಾನೇ ರಿಕ್ವೆಸ್ಟ್ ಮಾಡಿ ಇಂಟರ್ವ್ಯೂನ ಅಟೆಂಡ್ ಮಾಡಿಸಿ ಕೆಲಸನ ಅವರು ತಗೋಬೇಕು ಅನ್ನೋ ಒಂದು ನಿರೀಕ್ಷೆಯಲ್ಲಿದ್ದು ಅವರು ಕೆಲ್ಸಕ್ಕೆ ಬರಲಿ ಅಂತ ಅಂದ್ಕೊಂಡವನು ಈಗ ಮತ್ತೆ ಬೇಡ ಅಂದರೆ ಖಂಡಿತ ಅವರ ಮನಸ್ಸಿಗೆ ಘಾಸಿ ಆಗುತ್ತೆ. ಇಲ್ಲ, ನಾನೇ ಅವರಿಂದ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು ಅಂತ ಅನ್ಕೋತಾರೆ. ಇತ್ತ ಕಡೆ ಭಾಗ್ಯ ಕೂಡ ಆದೀಶ್ವರ್ ಅವ್ರಿಗೆ ಕಾಲ್ ಮಾಡ್ತಿದ್ದಾರೆ. ಬಟ್ ಆದೀಶ್ವರ್ ಕಾಲ್ ಪಿಕ್ ಮಾಡ್ತಿಲ್ಲ. ಈ ಕಡೆ ಕುಸುಮವ್ರು ಕೂಡ ಕಾಲ್ ಮಾಡ್ತಾರೆ, ಅವರ ಕಾಲನ್ನು ಕೂಡ ಪಿಕ್ ಮಾಡ್ತಿಲ್ಲ. ಆದರೆ ಇತ್ತ ಕಡೆ ನಿಜವಾಗ್ಲೂ ಪೂಜಾ ಮತ್ತು ಕಿಶನ್ ಇಬ್ಬರು ಕೂಡ ಬಟ್ಟೆ ಪ್ಯಾಕ್ ಮಾಡ್ಕೋತಿದ್ದಾರೆ. ಪೂಜಾ ಅಂತೂ ಸಾಕಷ್ಟು ಸೀರೆ ಬಟ್ಟೆ ಎಲ್ಲನೂ ಕೂಡ ಲಗೇಜ್ನ ಪ್ಯಾಕ್ ಮಾಡ್ಕೋತಿದ್ರೆ, ಒಂದು 4 ಬಟ್ಟೆ ಸಾಕಿತ್ತಪ್ಪ, ಇಷ್ಟೆಲ್ಲ ಯಾಕೆ ಬೇಕಿತ್ತು ಅಂತ ಕಿಶನ್ ಹೇಳಿದಾಗ, ನಾವು ಹುಡುಗಿರು ನಮ್ಗೆ ಇಷ್ಟೆಲ್ಲ ಬೇಕಾಗತ್ತೆ ಅಂತ ಹೇಳ್ತಿದ್ದಾಳೆ. ನೀನು ಅವತ್ತೇ ಪ್ಯಾಕ್ ಮಾಡ್ಕೊಂಡಿದ್ದೆ ಅಲ್ವಾ ಹನಿಮೂನ್ಗೆ ಹೋಗೋದಕ್ಕೆ ಅಂದಾಗ, ಹನಿಮೂನ್ಗೆ ಹೋಗೋಣ ಅಂತ ಪ್ಯಾಕ್ ಮಾಡ್ಕೊಂಡಿದ್ದೆ, ಬಟ್ ಮನೇಲಿ ಬಟ್ಟೆ ಹಾಕ್ಕೊಳ್ಳೋಕೆ ಇರಲಿಲ್ಲ ಅಲ್ಲ, ಅದಕ್ಕೆ ಅದನ್ನೇ ತೊಗೊಂಡು ಯೂಸ್ ಮಾಡ್ಕೊಂಡಿದ್ದೆ, ಅದಕ್ಕೆ ಈಗ ಮತ್ತೆ ಪ್ಯಾಕ್ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದಾರೆ. ಹೀಗೆ ಇಬ್ಬರು ಕೂಡ ಕೋಳಿ ಜಗಳ ಮಾಡ್ಕೋತಿದ್ದಾಗೆ ಕನಿಕಾಲಕ್ಕೆ ಬಂದಿದೆ, ಅದನ್ನು ನೋಡದೆ ಉರ್ದೋಗ್ತಿದ್ದಾಳೆ. ಈ ಅಕ್ಕ ತಂಗಿರು ನನ್ನ ಬದುಕಲ್ಲಿ ಬಂದು ನನ್ನ ಬದುಕನ್ನೇ ಅಲ್ಲೂಲ ಕಲ್ಲೂಲ ಮಾಡಿ ನೆಮ್ಮದಿನೇ ಹಾಳು ಮಾಡಿಬಿಟ್ರು. ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡುವುದಿಲ್ಲ ಪೂಜಾನೆ, ನಾನು ನೋಡು ಏನು ಮಾಡ್ತೀನಿ ಅಂತ ಅಂತ ಕನಿಕಾ ಅನ್ಕೋತಿದ್ದಾರೆ. ತದನಂತರ ಇತ್ತ ಕಡೆ ತನ್ಮಯ್ ಅಂತೂ ಎಲ್ಲ ಬಟ್ಟೆನೂ ಪ್ಯಾಕ್ ಮಾಡ್ಕೋತಿದ್ದಾನೆ. ಏನು ನಿನ್ನ ಬಟ್ಟೆಗೆ ಒಂದು ವ್ಯಾನ್ ಬೇಕು ಅನ್ಸುತ್ತೆ, ಏನು ಇಷ್ಟೆಲ್ಲ ಬಟ್ಟೆ ಪ್ಯಾಕ್ ಮಾಡ್ಕೋತಿದ್ಯಾ, ನೀನೇನು ಹುಡುಗಿನ ಇಷ್ಟು ಬಟ್ಟೆ ಪ್ಯಾಕ್ ಮಾಡ್ಕೊಳ್ಳೋದಕ್ಕೆ ಅಂತ ಅಜ್ಜಿ ಅಮ್ಮ ಕೇಳ್ತಿದ್ರೆ, ಹುಡುಗ ಹುಡುಗಿ ಅಂತ ಡಿಫ್ರೆನ್ಶಿಯೇಟ್ ಮಾಡಬೇಡಿ, ನಾನು ತುಂಬ ಬಟ್ಟೆಗಳನ್ನು ಪ್ಯಾಕ್ ಮಾಡ್ಕೋತಿದ್ದೀನಿ, ನೀವು ಅಷ್ಟೇ ಈ ಸೀರೆ ಎಲ್ಲ ಬಿಟ್ಬಿಡಿ. ಅಜ್ಜಿ ನೀನಂತೂ ಸಲ್ವಾರ್ ಹಾಕೊಂಡ್ರೆ ಎಷ್ಟು ಚಂದ ಕಾಣ್ತೀಯ ಗೊತ್ತಾ, ಎಲ್ಲ ಬನ್ನಿ ಶಾಪಿಂಗ್ ಮಾಡ್ಕೊಂಡು ಬರೋಣ ಅಂದಾಗ ಅಯ್ಯೋ ಮುದ್ದು ಅಂತ ಹೇಳಿ ಅನ್ಕೋತಾರೆ. ತದನಂತರ ಈ ಕಡೆ ತನ್ವಿ ತುಂಬ ಬೇಜಾರು ಮಾಡ್ಕೊಂಡಿದ್ದಾಳೆ, ಮನೆಯವ್ರು ಎಲ್ಲರೂ ಟ್ರಿಪ್ಗೆ ಹೋಗ್ತಿದ್ದಾರೆ, ನಾನು ಹೋಗ್ತಿಲ್ವಲ್ಲ ಅಂತ ತುಂಬ ಬೇಜಾರು ಮಾಡ್ಕೊಂಡಿರ್ತಾಳೆ. ಅದೇ ಟೈಮ್ಗೆ ಶ್ರೇಷ್ಠ ಅಲ್ಲಿಗೆ ಬಂದಿದೆ, ಯಾಕೆ ತನ್ವಿ ಏನು ಯೋಚನೆ ಮಾಡ್ತಿದ್ಯಾ, ನಾನು ನಿಮ್ಮ ತಂದೆ ಎಲ್ಲರೂ ಕೂಡ ಭಾಗ್ಯ ಹೋಗ್ತಿದ್ದಾರಲ್ವ, ಅದೇ ಟ್ರಿಪ್ಗೆ ನಾವು ಕೂಡ ಹೋಗ್ತಿದ್ದೀವಿ ಅಂದಾಗ ನೀವು ಅಮ್ಮನ ಜೊತೆ ಮಾತನಾಡಿದ್ರ ಆಂಟಿ ಅಂತ ಹೇಳಿ ತನ್ವಿ ಕೇಳೋದಕ್ಕೆ, ನಿನ್ಗದೆಲ್ಲ ಯಾಕೆ, ನಿನಗೆ ನೋವಾಗಬಾರ್ದು ಅನ್ನೋ ರೀತಿ ನಾನು ನಡ್ಕೋತೀನಿ ತಾನೇ, ತಿಳ್ಕೊ ಅರ್ಥ ಮಾಡ್ಕೊ ಅಂತ ಹೇಳ್ತಾರೆ. ಈ ಕಡೆ ತನ್ವಿಗಂತೂ ಫುಲ್ ಖುಷಿ ಆಗ್ಬಿಡತ್ತೆ. ಅವಳು ಮೆಸೇಜ್ ಮಾಡ್ತಿದ್ದಾಳೆ, ಅವಳ ಬಾಯ್ ಫ್ರೆಂಡ್ಗೆ ಮೆಸೇಜ್ ಮಾಡಿದ್ದೆ, ನಾವು ಟ್ರಿಪ್ಗೆ ಹೋಗ್ತಿದ್ದೀವಿ ಅಂದಾಗ ಲೊಕೇಶನ್ ಕಳಿಸು, ನಾನು ಕೂಡ ಅಲ್ಲಿಗೆ ಬರ್ತೀನಿ ಅಂತ ಹುಡುಗ ಹೇಳ್ತಿದ್ದಾನೆ. ಈ ಕಡೆ ತಾಂಡವ್ ಕೂಡ ತಾಂಡವ್ ಹತ್ರ ಕೂಡ ಶ್ರೇಷ್ಠ ಬಂದಿದೆ, ನಾವು ಕೂಡ ಆದೀಶ್ವರ್ ಮತ್ತು ಭಾಗ್ಯ ಜೊತೆ ಟ್ರಿಪ್ಗೆ ಹೋಗ್ತಿದ್ದೀವಿ ಅಂದಾಗ ಏನು ಮಾತಾಡ್ತಿದ್ಯಾ ಶ್ರೇಷ್ಠ, ನಿನ್ ಯಾರು ಹೋಗು ಅಂತ ಹೇಳಿದು, ನನ್ನ ಪರ್ಮಿಷನ್ ಕೇಳಿದ್ಯಾ ನೀನು, ಯಾವುದೇ ಕಾರಣಕ್ಕೂ ಅದಂತೂ ಸಾಧ್ಯ ಇಲ್ಲ ಅಂತ ತಾಂಡವ್ ಹೇಳಿದ್ದಕ್ಕೆ ನನ್ಗೆ ಗೊತ್ತಿದ್ದ ತಾಂಡವ್ ನೀನು ಕೇಳಿದ್ರೆ ಬೇಡ ಅಂತಾನೆ ಹೇಳ್ತೀಯ ಅಂತ, ಬಟ್ ನಾನು ಆಲ್ರೆಡಿ ನಿಮ್ಮ ಆದಿ ಬ್ರದರ್ಗೆ ಕನ್ಫರ್ಮೇಷನ್ ಕೊಟ್ಟು ಬಂದಿದ್ದೀನಿ, ನೀನೇನು ಆದಿ ಬ್ರದರ್ಗೆ ನೋವು ಮಾಡೋದಿಲ್ಲ ಅಂತ ನನಗೆ ಗೊತ್ತದ ಅಂತ ಶ್ರೇಷ್ಠ ಹೇಳಿದಾಗ ತುಂಬಾ ಬೈಕೊಂಡು ಆ ತಾಂಡವ್ ಅಲ್ಲಿಂದ ಹೋಗ್ಬಿಡ್ತಾರೆ. ಬಟ್ ಇಲ್ಲಿ ಶ್ರೇಷ್ಠ ಉದ್ದೇಶ ಇರೋದು ಜಸ್ಟ್ ಭಾಗ್ಯ ಮಾತ್ರ ಅಲ್ಲ, ಇಲ್ಲಿ ಟಾರ್ಗೆಟ್ ತಾಂಡವ್ ಕೂಡ ಆಗಿದ್ದಾರೆ. ಟ್ರಿಪ್ಪಿಂದ ಬರೋದ್ರ ಒಳಗೆ ತಾಂಡವ್ ಮತ್ತು ಭಾಗ್ಯ ಇಬ್ರು ಕೂಡ ಗಂಡ ಹೆಂಡತಿ ಅನ್ನೋ ವಿಷಯ ಆದೀಶ್ವರ್ಗೆ ಗೊತ್ತಾಗಬೇಕು, ಗೊತ್ತಾಗುವಾಗೆ ಮಾಡಬೇಕು ಅನ್ನೋದೇ ಶ್ರೇಷ್ಠ ಇಂಟೆನ್ಷನ್ ಆಗಿದೆ. ಕೊನೆಗೂ ಇಲ್ಲಿ ಎಲ್ಲರೂ ಕೂಡ ಟ್ರಿಪ್ಗೆ ರೆಡಿ ಆಗಿದ್ರೆ ಇಲ್ಲಿ ಪೂಜಾ ಹೊರಗಡೆ ಹೋಗಿರ್ತಾಳೆ. ಟ್ರಾಫಿಕ್ ಪೊಲೀಸಿಂದ ಕಿಶನ್ಗೆ ಕಾಲ್ ಬರುತ್ತೆ, ಇಲ್ಲಿ ಪೂಜಾ ಅನ್ನೋರ್ಗೆ ಆಕ್ಸಿಡೆಂಟ್ ಆಗಿದೆ ಅಂತ ಹೇಳ್ತಾರೆ. ನಿಜವಾಗ್ಲೂ ಶಾಕ್ ಆಗ್ತಾರೆ ಕಿಶನ್. ತಕ್ಷಣ ಭಾಗ್ಯಗೆ ಕಾಲ್ ಮಾಡಿದೆ, ಎಲ್ಲರೂ ಕೂಡ ಹಾಸ್ಪಿಟಲ್ಗೆ ದೌಡಾಯಿಸ್ತಿದ್ದಾರೆ. ಹಾಗಿದ್ರೆ ನಿಜವಾಗ್ಲೂ ಪೂಜಾಗೆ ದೊಡ್ಡದಾಗಿ ಆಕ್ಸಿಡೆಂಟ್ ಆಗಿದೆಯಾ, ಆಕೆ ಸೀರಿಯಸ್ ಆಗಿದ್ದಾಳೆ, ICUನಲ್ಲಿ ಅಡ್ಮಿಟ್ ಆಗಿದ್ದಾರೆ ಅಥವಾ ಪುಟ್ಟದಾಗೆ ಆಕ್ಸಿಡೆಂಟ್ ಆಗಿದೆ, ಇದನ್ನ ಮಾಡಿದ್ದೇನಾದ್ರೂ ಕನಿಕ ಆಗಿದ್ದಾರೆ, ಏನಿರ್ಬೋದು ಏನು ಕತೆ, ಇದೆಲ್ಲದರ ನಡುವೆ ಯಾವುದೇ ರೀತಿಯಲ್ಲೂ ಕೂಡ ಟ್ರಿಪ್ ಕ್ಯಾನ್ಸಲ್ ಮಾಡೋದಕ್ಕೆ ಪೂಜಾ ಬಿಡದೆ ಎಲ್ಲರ ಜೊತೆ ಟ್ರಿಪ್ಗೆ ಆಕೆ ಕೂಡ ಹೋಗ್ತಾರೆ. ಟ್ರಿಪ್ನಲ್ಲಿ ಏನಾಗ್ಬೋದು ಎಂತೂ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.